ಒಡಕುಗಳಲ್ಲಿ ಬಹಿರಂಗಗೊಂಡ್ಬಿಡ್ತಾವೆ, ಬೇರೆ ಸಮುದಾಯಗಳಲ್ಲಿ ಪೇಪರ್ಗಳಲ್ಲಿ ಬಂದ್ಬಿಡ್ತಾವೆ. ಈ ದಲಿತ ಸಮುದಾಯದ ಒಳಗಡೆಗಿನ ಒಡಕುಗಳಲ್ಲಿ ಒಡಕಿನಲ್ಲಿ ಒಗ್ಗಟ್ಟಿದೆ ಅನ್ನೋ ರೀತಿ ನಾನೊಂದು ಪ್ರಪೋಸಲ್ ಕೊಡ್ತಾ ಇದ್ದೀನಿ. ಅಟ್ರಾಸಿಟಿ ಅನ್ನೋ ಶಬ್ದ ತೆಗೆದುಬಿಟ್ಟು ಇನ್ ಏನ್ ಬೇಕಾದ್ರೂ ಹಾಕ್ಬೋದು ಅದಕ್ಕೆ. ಅಂಥದ್ದು ಏನ್ ಬೇಕಾದ್ರೂ ಹಾಕ್ ಅಂದ್ರೆ ಈಗ ನಮ್ಮ ಕಡೆ ಒಂದು ಊರಿನ ಕತೆ, ಒಂದು ಹಳ್ಳಿಯ ಕತೆ, ಒಂದು ದೇಶಕ್ಕಿಂದ ಕಥಂ, ಈ ಥರದ್ದೆಲ್ಲ ಬರುತ್ತೆ. ಅಥವಾ ಒಬ್ಬನ ಜೀವನ ಚರಿತ್ರೆ, ಅಂಥದ್ದು ಯಾವ್ದಾದ್ರು ಒಂದು ಟೈಟಲ್ನ ಈ ಕಾದಂಬರಿಗೆ ಕೊಟ್ರೆ ನಮ್ಮ ಚರ್ಚೆಯ ಸ್ವರೂಪ ಬದಲಾಗ್ತಿತ್ತಾ? ಒಬ್ಬ ಅಟ್ರಾಸಿಟಿಗೆ ಒಳಗಾದ, ಆ ಅಟ್ರಾಸಿಟಿಯಿಂದ ಸುಮಾರು ಹತ್ತು ಹನ್ನೆರಡು ವರ್ಷ ಆ ನೋವನ್ನು ಅನುಭವಿಸಿದ ವ್ಯಕ್ತಿಯನ್ನೇ ಕರ್ಕೊಂಬಂದು ಇಲ್ಲಿ ಅಧ್ಯಕ್ಷನ್ ಮಾಡಿರ್ತಕ್ಕಂಥದ್ರಿಂದ ಏನಾದರೂ ರಾಜಕಾರಣ ಇರ್ಬೋದೋ ಏನೋ ಅಂತ ಕಾಣುತ್ತೆ. ಆದ್ರಿಂದ ಇಲ್ಲಿ ಕೂತಿರೋ ನಿಮ್ಮೆಲ್ಲರಿಗೂ, ವೇದಿಕೆ ಮೇಲೆ ಇರೋರಿಗೂ, ಯಾರಿಗೂ ಆಗದೆ ಇರುವ ಅಟ್ರಾಸಿಟಿಯ ನೇರವಾದ ಅನುಭವ ಆಗಿರ್ತಕ್ಕಂಥ ನಾನು ಮತ್ತು ಅದನ್ನ ಬಹಳ ಚೆನ್ನಾಗಿ ಬರೆದಿರ್ತಕ್ಕಂಥ ಕಂಟಲಗೆರೆ. ಆದ್ರಿಂದ ನಮ್ಮಿಬ್ಬರಿಗೂ ಒಂದು ಬಹಳ ದೊಡ್ಡ ಸಂಬಂಧ ಇದೆ. ಈಗ ಈ ಕಾದಂಬರಿಗೆ ಅಟ್ರಾಸಿಟಿ ಅನ್ನುವ ಟೈಟಲ್ನ ತೆಗೆದ್ಬಿಡಿ, ಜಸ್ಟ್ ಒಂದು ನಾನೊಂದು ಪ್ರಪೋಸಲ್ ಕೊಡ್ತಾ ಇದ್ದೀನಿ. ಅಟ್ರಾಸಿಟಿ ಅನ್ನೋ ಶಬ್ದ ತೆಗೆದ್ಬಿಟ್ಟು ಇನ್ ಏನ್ ಬೇಕಾದ್ರೂ ಹಾಕ್ಬೋದು ಅದಕ್ಕೆ. ಅಂಥದ್ದು ಏನ್ ಬೇಕಾದ್ರೂ ಹಾಕ್ ಅಂದ್ರೆ ಈಗ ನಮ್ಮ ಕಡೆ ಒಂದು ಊರಿನ ಕತೆ, ಒಂದು ಹಳ್ಳಿಯ ಕತೆ, ಒಂದು ದೇಶಕ್ಕಿಂದ ಕಥಂ, ಈ ಥರದ್ದೆಲ್ಲ ಬರುತ್ತೆ. ಅಥವಾ ಒಬ್ಬನ ಜೀವನ ಚರಿತ್ರೆ, ಅಂಥದ್ದು ಯಾವ್ದಾದ್ರು ಒಂದು ಟೈಟಲ್ನ ಈ ಕಾದಂಬರಿಗೆ ಕೊಟ್ರೆ ನಮ್ಮ ಚರ್ಚೆಯ ಸ್ವರೂಪ ಬದಲಾಗ್ತಿತ್ತಾ? ಸ್ವಲ್ಪ ಬದಲಾಗ್ತಿತ್ತು ಅಂತ ನನ್ಗನ್ಸುತ್ತೆ. ಕಾನ್ಸಂಟ್ರೇಷನ್ ಎಲ್ಲಿದೆ ಅಂದ್ರೆ ಅಟ್ರಾಸಿಟಿ ಮೇಲೆ. ಈ ಅಟ್ರಾಸಿಟಿಗೂ ಈ ದೇಶದ ಕಾನ್ಸ್ಟಿಟ್ಯೂಷನ್ಗೂ ಬಹಳ ನಿಕಟವಾದ ಸಂಬಂಧ ಇರೋದ್ರಿಂದ ಎಲ್ಲರೂ ಇದರ ಬಗೆಗೆ ಆಸಕ್ತಿಯನ್ನ ವಹಿಸ್ತಾ ಇದ್ದಾರೆ. ಮೇಡಮ್ ಅದರ ಈಸ್ಥೆಟಿಕ್ಸ್ ಬಗ್ಗೆ ಮಾತಾಡಿದ್ರು. ನಾನು ಈಗ ಇದನ್ನ ಓಪನ್ ಮಾಡಿ ಹುಡುಕ್ತಾ ಇದ್ದೆ ಯಾವುದೋ ಒಂದು ಫೋನಲ್ಲಿ, ಫೇಸ್ಬುಕ್ ಇದೆಂಥದ್ದು ವಾಟ್ಸಪ್, ಸಿಗ್ಲಿಲ್ಲ ನನಗೆ. ಒಬ್ಬರು ಬ್ರಾಹ್ಮಣರು ನಂಗೊಂದು ಮೆಸೇಜ್ ಹಾಕಿದ್ದಾರೆ, ನನ್ನನ್ನು ಬ್ರಾಹ್ಮಣ ಅಂತ ತಿಳ್ಕೊಂಡು ಹಾಕಿರ್ಬೋದು. ಅದ್ರಲ್ಲಿ ಏನಿದೆ ಅಂದ್ರೆ, ನಿಜವಾದ ಒಬ್ಬ ಅದನ್ನು ಓದ್ಬಿಟ್ಟು ಅದರಲ್ಲಿ ದಲಿತ್, ಆ ಬ್ರಾಹ್ಮಣ ಅನ್ನೋ ಪದ ತೆಗೆದ್ಬಿಟ್ಟು ದಲಿತ್ ಅಂತ ಹಾಕ್ಬಿಟ್ರೆ ಕರೆಕ್ಟಾಗಿ ದಲಿತ್ಗೆ ಸೆಟ್ ಆಗುತ್ತೆ. ಅದೇನಿದೆ ಅದರ ವಸ್ತು ಅಂದ್ರೆ, ನಾವು ಇವತ್ತಿನ ದಿವಸ ಬ್ರಾಹ್ಮಣರೆಲ್ಲ ಬಹಳ ಕಷ್ಟಕ್ಕೊಳಗಾಗಿದ್ದೀವಿ, ನಮ್ಗೆ ಈ ಸರ್ಕಾರಗಳು ಸಮಾಜ ಎಲ್ಲ ಕಷ್ಟ ಕೊಡ್ತಾ ಇದೆ. ಇದ್ರ ಜೊತೆಗೆ ಏನಾಗೋಗ್ಬಿಟ್ಟಿದೆ ನಮ್ಗೆ ಅಂದ್ರೆ, ನಾವು ಒಗ್ಗಟ್ಟಾಗೇ ಇಲ್ಲ. ನಮ್ಮಲ್ಲಿ ಸಂಕೇತಿ ಇದ್ದಾನೆ, ಮಾಧ್ವ ಇದ್ದಾನೆ, ಇನ್ನೊಬ್ಬ ಇದ್ದಾನೆ. ನಾವು ನನ್ಗೆ ಆಶ್ಚರ್ಯ ಆಗೋಯ್ತು. ನನ್ ನಾನು ಅನ್ಕೊಂಡಿದ್ದು ಒಂದು ಅಯ್ಯಂಗಾರರು, ಮಾಧುರು, ಸ್ಮಾರ್ತರು, ಸಂಕೇತಿ ಒಂದು ಐದಾರು ಇರಬಹುದು ಇವರಲ್ಲಿ ಅಂತ. ಅವ್ರ ಲಿಸ್ಟ್ ನಾನು ಹುಡುಕ್ತೆ ಸಿಕ್ಕಿದ್ರೆ ಓದ್ಬೋದಾಗಿತ್ತು. ಒಂದು ಇಪ್ಪತ್ತೈದು ಗುಂಪಿನ ಹೆಸರು ಹೇಳಿದ್ದಾರೆ ಅದರಲ್ಲಿ. ಅವರ ನೋವೇನು ಅಂದ್ರೆ, ಇದನ್ನೆಲ್ಲ ಮರೆಯೋಣ, ಇದನ್ನೆಲ್ಲ ಮರೆತು ನಾವೆಲ್ಲ ಒಂದಾಗೋಣ, ನಾವು ಒಂದಾಗೋದ್ರ ಮೂಲಕ ಸಾಧಬಹುದು, ಅದು ಇದು ಅಂತ ಇದೆಲ್ಲ. ನಿಮ್ಮ ನೋವು ಮತ್ತು ಬ್ರಾಹ್ಮಣರ ನೋವು ಏನು ವ್ಯತ್ಯಾಸ ಇಲ್ಲ. ಆದ್ರೆ ಸಮಸ್ಯೆ ಇರೋದೇನಂದ್ರೆ ಅವ್ರಿಗೆ ಅಟ್ರಾಸಿಟಿ ಇಲ್ಲ. ಆ ಕಾದಂಬರಿಯಾಗಿ ನನಗೆ ಬಹಳ ಇಷ್ಟವಾದ ಅನೇಕ ಘಟನೆಗಳಿದಾವೆ. ಎಲ್ಲರೂ ಹೇಳಿದ ಒಂದು ವಿಚಾರ, ಕಾದಂಬರಿಯ ಪ್ರಾರಂಭ ಅತ್ಯಂತ ಚೆನ್ನಾಗಿದೆ. ಅವರ ಕಾದಂಬರಿಯ ಒಳಗಡೆಗೆ ನಾವು ಗ್ರಹಿಸಬೇಕಾದದ್ದೇನು ಅಂದರೆ, ಒಂದು ಸಮುದಾಯದ ಜನರ ಬದುಕನ್ನ ಕಟ್ಟಿಕೊಡ್ತಲೇ ಅದ್ರ ಒಳಗಡೆ ಇರತಕ್ಕಂಥ ಕಷ್ಟ ಸುಖಗಳನ್ನ, ನೋವುಗಳನ್ನ ಹೇಳುತ್ತಲೇ, ಅದರ ಜೊತೆಗೆ ಸಾಮಾಜಿಕವಾಗಿ ಆ ಸಮಾಜದ ಸುತ್ತಮುತ್ತ ಹೊರಗಡೆ ಏನ್ ನಡೀತಾ ಇದೆ ಅದನ್ನು ಕೂಡ ಪರಿಭಾವಿಸುವ ಒಂದು ವಿಧಾನ ಇದೆ. ಅದು ದಲಿತ ಹೋರಾಟ ಆಗಿದೆ. ನೀವು ಅದರೊಳಗಡೆಗೆ ಇನ್ನು ಯಾರೋ ಒಬ್ಬರು ಹೇಳಿದ್ರು, ಅದರೊಳಗಡೆಗೆ ಆ ಮರ್ಯಾದೆ ಹತ್ಯೆ ಆಗ್ತಕ್ಕಂಥ ಸಂದರ್ಭ ಇರುವ ಜಾತಿ ಒಳಗಡೆನೆ ಇರುವ ಜಾತಿಗಳ ಮದುವೆ ಆಗದೆ ಇರೋದಕ್ಕೆ ಕಾರಣ ಏನು, ಬೆಡಗು, ಬಣ್ಣ, ಈ ರೀತಿಯಾದ ವಿವರಗಳಿದಾವಲ್ಲ, ಇವು ಸಾಂಸ್ಕೃತಿಕವಾಗಿ ಬಹಳ ಮುಖ್ಯವಾದ ವಿವರಗಳು. ಅವುಗಳನ್ನು ಯಾವುದನ್ನು ಅವರು ಆ ನೆಗ್ಲೆಕ್ಟ್ ಮಾಡಿಲ್ಲ, ನಿರಾಕರಿಸಿಲ್ಲ. ಬರೋ ನಾವು ಅವುಗಳನ್ನೆಲ್ಲ ನೋಡ್ತಾವ. ಆದ್ರೆ ಆ ಇಂಡಿವಿಜುವಲ್ ಸಂಸಾರಗಳು, ಆ ಇಂಡಿವಿಜುವಲ್ ಆದ ಸಂಸಾರಗಳಲ್ಲಿ ನಡೆದಿರ್ತಕ್ಕಂಥ ನೋವು, ಸಾವು, ಅವುಗಳನ್ನೆಲ್ಲ ಗಮನಿಸಿ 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 ಅವರು ಬರೆದಿದ್ದಾರಲ್ಲ, ಅದು ಆ ಈ ಕಾದಂಬರಿಯ ಶ್ರೇಷ್ಠತೆ ಯಾಕೆ ಅಂದರೆ, ಪ್ರತಿದಿನ ನಾವು ನ್ಯೂಸ್ ಪೇಪರ್ ಓದಿದಾಗ ಈ ಕಾದಂಬರಿ ಒಳಗಡೆಗೆ ಬರುವ ಎಲ್ಲ ವಿವರಗಳನ್ನ ನ್ಯೂಸ್ ಆಗಿ, ವರದಿಯನ್ನಾಗಿ ಡೈಲಿ ಓದ್ತೀವಿ. ದು ಸರಸ್ವತಿ ಅವರು ಮಾತಾಡುವಾಗ ಹೇಳಿದ್ರು, ಇದನ್ನ ಇನ್ನು ಸ್ವಲ್ಪ ಬರಿಬೇಕಾಗಿತ್ತು, ಇನ್ನು ಸ್ವಲ್ಪ ವಿಸ್ತರಿಸಬೇಕಾಗಿತ್ತು, ಇನ್ನೊಂದು ಸ್ವಲ್ಪ ಸೇರಿಸ್ಬೇಕಾಗಿತ್ತು. ಅದರ ಅಗತ್ಯ ಇಲ್ಲ ಅಂತ ನನ್ಗನ್ಸುತ್ತೆ. ಯಾಕೆಂದ್ರೆ it is basically a very very suggestive work of art. ಎಲ್ಲವುದುವೇ ಸಜೆಷನ್ಗಳಿದೆ, ಎಲ್ಲವುದುವೇ ಒಂದು ರೀತಿಯೊಳಗೆ. ಈಗ ಆಮೇಲೆ ನಮ್ಮ ಗುರುಪ್ರಸಾದ್ ಬಹಳ ಚೆನ್ನಾಗಿ ಆ ಒಕ್ಕಲಿಗರ ಸಂಘದಲ್ಲಿ ರಾಘವೇಂದ್ರ ಬ್ಯಾಂಕು ಮುಳುಗೋದಾಗ ಬ್ರಾಹ್ಮಣರದೇ ಬ್ಯಾಂಕು, ಬ್ರಾಹ್ಮಣ ಒಕ್ಕಲಿಗರದೇ ಅಸೋಸಿಯೇಷನ್ ಒಳಗಡೆಗೆ ಇರ್ತಕ್ಕಂಥ ಅನ್ಯಾಯಗಳು ಮತ್ತು ಕರಪ್ಷನ್ನು ಇವುಗಳನ್ನ ಇವರ ನಾವಲ್ಲು ಅವ್ರಿಗೆಲ್ಲ ಮಾರ್ಗದರ್ಶನ ಆಗಬೇಕು. ಆಗಿ ಅವಾಗ ಈ ಅರವತ್ತೆಪ್ಪತ್ತು ಪೇಜ್ ಪುಟ ಅಲ್ಲ, ಅದು ಬೃಹತ್ ಕಾದಂಬರಿಗಳು. ಮತ್ತು ಆ ಬೃಹತ್ ಕಾದಂಬರಿಗಳನ್ನ ಒಬ್ಬೊಬ್ಬರಲ್ಲ, ನೂರು ನೂರು ಜನ, ಇನ್ನೂರು ಇನ್ನೂರು ಜನ ಬರಿಬೇಕಾಗುತ್ತೆ. ಅವಾಗ ಬಹಳ ಪ್ರಾಬ್ಲಮ್ ಇದೆ, ಅದನ್ನೆಲ್ಲ ಮಾಡಕ್ ಹೋಗಲ್ಲ. ಯಾಕೆ ಡಿಫೆನ್ಸಿವ್ ಆಗಿರ್ಬೇಕು ನಾವು? Why Dalit should be so defensive about our particular thing? ಏನು ಅಂದ್ರೆ, ಇವ್ರು ಹೇಳಿದ್ರಲ್ಲ, ನಾನು ಕಾದಂಬರಿ ಓದಕ್ಕೆ ವಿಮರ್ಶೆ ಮಾಡಕ್ಕೆ ಅಷ್ಟೇ ಆಗಲ್ಲ, ಇಷ್ಟ ಆಗಲ್ಲ, ಹಂಗೆ ಹಿಂಗೆ ಅಂತ ಹೇಳಿದ್ರೆ, ಆದ್ರೆ ಅವರು ಅತ್ಯಂತ ಚೆನ್ನಾಗಿ ಕಾದಂಬರಿ ಬಗ್ಗೆ ಮಾತಾಡಿದ್ದಾರೆ ಲಕ್ಷ್ಮೀಪತಿ. ಆ ಆ ಮಾತು ತಗೊಳ್ಳೋಣ. ನನ್ನ ಡಿಸಿಪ್ಲಿನ್ ಬೇರೆ, ಕಾದಂಬರಿ ನಂಗೆ ಅಷ್ಟೇನು ಇದಲ್ಲ. ಅವರಿಗೆ ಈ ಕಾದಂಬರಿ ತುಂಬಾ ಇಷ್ಟ ಆಗಕ್ಕೆ ಅವರ ಡಿಸಿಪ್ಲಿನ್ ಕಷ್ಟ ಕಾರಣ. ಅವರ ಡಿಸಿಪ್ಲಿನಿಗೆ ಬೇಕಾದದ್ದು ಕಾದಂಬರಿಯಲ್ಲಿದೆ ಅನ್ನೋದೇ ಬಹಳ ಮುಖ್ಯವಾದ. ಇನ್ನೊಂದು ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ಅಂದ್ರೆ, ಇನ್ನು ಇಪ್ಪತ್ತು ವರ್ಷ ಆದಮೇಲೆ ಅಥವಾ ಮುಂದಿನ ತಲೆಮಾರಿಗೆ ಇದು ಯಾವ ರೀತಿಯಾದ ಒಂದು ಟೆಕ್ಸ್ಟ್ ಆಗಿ ಉಳಿಯುತ್ತೆ, ಎಂಥ ಆತಂಕವನ್ನ ಸೃಷ್ಟಿ ಮಾಡುತ್ತಿದು, ಎಂಥ ಒಂದು ಆ ಕೆಟ್ಟದಾದ ಅಥವಾ ಒಂದು ಸರಿಯಾದ ಮಾಡೆಲ್ ಅಲ್ಲದೆ ಇರುವ ಒಂದು ಟೆಕ್ಸ್ಟ್ನ ಕೊಟ್ಟಂಗಾಗುತ್ತೆ. ನೋಡಿ, ಒಬ್ಬ ಲೇಖಕ ಯಾವಾಗಲೂ ಈ ರೀತಿಯಾದ ತಲ್ಲಣಗಳನ್ನ ಉಂಟು ಮಾಡ್ತಾನೆ ಇರಬೇಕು ಒಂದು ಸಮಾಜದಲ್ಲಿ.
ಆ ತಲ್ಲಣಗಳನ್ನ ಉಂಟು ಮಾಡದೇ ಇರತಕ್ಕಂಥ ಲೇಖಕರು ನಮ್ಮಲ್ಲಿ ಬಹಳ ಜನ ಇದ್ದಾರೆ. ಬಹಳ ಸುಂದರವಾಗಿ ಬರೀತಾರೆ, ಬಹಳ ಸೌಂದರ್ಯಾತ್ಮಕವಾಗಿ ಬರೀತಾರೆ. ಅವ್ರು ಯಾರು ಯಾವ ತಲ್ಲಣವನ್ನು ಉಂಟು ಮಾಡಲ್ಲ, ಅದರಿಂದ ಏನು ಪ್ರಯೋಜನ ಇಲ್ಲ. ತಲ್ಲಣಗಳನ್ನ ಉಂಟು ಮಾಡ್ತಕ್ಕಂಥ ಲೇಖಕ ಇದ್ದಾನೆ ಅನ್ನೋದು ಒಂದು ಸಮಾಜದೊಳಗಡೆಗೆ ಹೆಮ್ಮೆಯ ವಿಚಾರ ಆಗ್ತದೆ. ಆಗಲಿ, ದಲಿತರ ಸಮುದಾಯಕ್ಕೆ ಇಂಥದ್ದೊಂದು ಟೆಕ್ಸ್ಟ್ ಮುಂದೆ ಇಪ್ಪತ್ತು ವರ್ಷ ಆದ್ಮೇಲೆ ಸಿಕ್ಕಿದಾಗ ಏನಾಗುತ್ತೆ ಅನ್ನೋದು ಕೂಡ ಬಹಳ ಚಾರಿತ್ರಿಕವಾಗಿ ಇಂಪಾರ್ಟೆಂಟ್. ಈಗ ನಾನು ಈ ರೀತಿ ಮಾತಾಡ್ಬಿಟ್ರೆ ಏನಾಗುತ್ತೆ ಅಂತಂದ್ರೆ, ಹ್ಮ್ ಜೋಗಿ ಈ ಜನ ಎಲ್ಲ ಏನೇನೋ ಮಾತಾಡಿದ್ದಾರೆ ಅಂತ ಹೇಳ್ತಿರಲ್ಲ, ಆ ಲಿಸ್ಟ್ಗೆ ಹಾಕ್ಬಿಡ್ತೀರ. ಅವರು ಮಾತಾಡ್ಬೇಕು. ಯಾರು ಜೋಗಿ ಅಂತ ಸುಮ್ಮನೆ ಹೆಸರು ಹೇಳಿದೆ ಅಷ್ಟೇ. ಆ ರೀತಿಯಾಗಿ ಯಾರ್ಯಾರು ಪ್ರತಿಕ್ರಿಯೆಯನ್ನ ಸೆಲೆಬ್ರೇಟಿವ್ ಅಂತ ಒಂದು ಶಬ್ದ, ಸೆಲೆಬ್ರೇಷನ್, ಸೆಲೆಬ್ರೇಟ್ ಮಾಡ್ಲಿ, ಯಾಕೆ ಮಾಡ್ಬಾರ್ದು? ಸೆಲೆಬ್ರೇಟ್ ಮಾಡೋದ್ರಿಂದ ತಾನೇ ಅದು ಯಾತಕ್ಕೆ ಸೆಲೆಬ್ರೇಟ್ ಆಗ್ತಾ ಇದೆ ಅಂತ ಗೊತ್ತಾಗ್ತದೆ. ಮತ್ತು ಎಲ್ಲರೂ ಸೆಲೆಬ್ರೇಷನ್ ಮೂಡಲ್ಲಿರಲ್ಲ. ಸಾಹಿತ್ಯದ ಗಂಧಗಾಳಿ ಗೊತ್ತಿರ್ತಕ್ಕಂಥವ್ರಿಗೆ ಸೆಲೆಬ್ರೇಷನ್ ಯಾವುದು, ಸೆಲೆಬ್ರೇಷನ್ ಅಲ್ಲದೆ ಇರೋದು ಯಾವುದು ಅನ್ನುವ ವಾಸ್ತವ ಕೂಡ ಗೊತ್ತಿರ. ಆದ್ರಿಂದ ಒಂದು ಕಲಾಕೃತಿಯನ್ನ ಕುರಿತು, ಒಂದು ವರ್ಕ್ ಆಫ್ ಆರ್ಟ್ ಅನ್ನು ಕುರಿತು ಯಾವ್ಯಾವ ರೀತಿಯ ಪ್ರತಿಕ್ರಿಯೆಗಳು ಯಾವ್ಯಾವ ಮೂಲೆಯಿಂದ ಬಂದುವೆ ಸ್ವೀಕರಿಸುವಂತ ಒಂದು ಸಮಾಜ ನಮ್ದು ಆಗಿದೆ. ಅದರಲ್ಲೂ ಮುಖ್ಯವಾಗಿ ನಾನು ಒಂದು ಮಾತನ್ನು ಹೇಳಬೇಕೇನು ಅಂತಂದ್ರೆ, ಯಾತಕ್ಕೆ ಆ ಮಾರಲ್ ಕ್ವಶನ್ ಒಂದಿದೆ. ಸಾಮಾನ್ಯವಾಗಿ ಆ ಹಿಂದುಳಿದ ದಲಿತರ ಬದುಕಿನಲ್ಲಿ ಅತ್ಯಂತ ಹೆಚ್ಚು ಮೊರಾಲಿಟಿಯನ್ನ ಮತ್ತು ನ್ಯಾಯವಂತಿಕೆಯನ್ನ ಪಾಲಿಸ್ತಾ ಹೋಗ್ತಕ್ಕಂಥ ಗುಣವನ್ನ ನಾವು ಅನೇಕ ಕಲಾಕೃತಿಗಳಲ್ಲೂ ಕಂಡಿದ್ದೀವಿ, ಅನೇಕರ ಜೀವನದಲ್ಲಿಯೂ ನಾವು ಕಂಡಿದ್ದೀವಿ. ಆ ರೀತಿಯಾದ ಮೊರಾಲಿಟಿ ಮತ್ತು ಮಾರಲ್ ಕ್ವಶನ್ಗಳ ಬಗೆಗೆ ನಾವು ಆ ಅಫೆನ್ಸಿವ್ ಆಗಿರೋ ಅಗತ್ಯ ಇಲ್ಲ. ಅದರಿಂದ ಅಫೆನ್ಸಿವ್ ಆಗಿ ಯಾಕೆ ಇರಬೇಕು ಅಂದ್ರೆ, ಡಿಫೆನ್ಸಿವ್ ಆಗಿ ಆ ಕಲಾಕೃತಿಯನ್ನ ನಾವು ನೋಡ್ಬೇಕು. ಆಮೇಲೆ ಐವತ್ತು ವರ್ಷ ಆಗಿದೆ ದಲಿತ ಸಂಘರ್ಷ ಸಮಿತಿಗೆ, ನೀವೆಲ್ಲ ಐವತ್ತು ವರ್ಷ ಆಗ್ಲಿ, ಇನ್ನೂರು ವರ್ಷ ಆಗ್ಲಿ, ಇನ್ನೂರು ವರ್ಷ ಆಗ್ಲಿ, ಕೆಲವು ಮಠಗಳಿಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ, ಕೆಲವು ಜಾತಿ ಸಂಸ್ಥೆಗಳಿಗೆ ಅನೇಕ ಶತಮಾನಗಳ ಇತಿಹಾಸ ಇದೆ. ಯಾವುದೇ ಒಂದು ಈ ರೀತಿಯಾದ ಸಾಂಸ್ಥಿಕ ಸ್ವರೂಪ ಪಡೆಯಕ್ಕೆ ಶುರು ಮಾಡುತ್ತೆ ನೋಡಿ, ಆ ಸಾಂಸ್ಥಿಕ ಸ್ವರೂಪ ಪಡೆಯಕ್ಕೆ ಶುರು ಮಾಡಿದ ಮೇಲೆ ಉಂಟಾಗ್ತಕ್ಕಂಥ ವಿಪ್ಲವಗಳಿದಾವಲ್ಲ, ಅವುಗಳ ಬಗೆಗಿನ ಎಚ್ಚರಿಕೆಯನ್ನ ದಲಿತ ಸಂಘರ್ಷ ಸಮಿತಿಗೆ ಇನ್ನೂ ಕಿರಿದಾದ ವಯಸ್ಸಿನ ಸಂಸ್ಥೆಯಾಗಿರ್ತಕ್ಕಂಥ ದಲಿತ ಸಂಘರ್ಷ ಸಮಿತಿಯ ಸಂದರ್ಭದಲ್ಲಿ ಒಬ್ಬ ಲೇಖಕ ಆ ರೀತಿಯಾದ ಒಂದು ಎಚ್ಚರವನ್ನ ಸೂಚಿಸ್ತಾ ಇರ್ತಕ್ಕಂಥದ್ದು ಕೂಡ ಅತ್ಯಂತ ಆರೋಗ್ಯಪೂರ್ಣವಾದ ವಿಚಾರ. ಯಾಕೆ ಅಂದ್ರೆ ನಾವು ಮಠ ಮಾನ್ಯಗಳನ್ನೆಲ್ಲ ನೋಡಿದ್ದೀವಿ. ಆ ಸಾಂಸ್ಥಿಕ ಇನ್ಸ್ಟಿಟ್ಯೂಷನಲೈಸ್ಡ್ ಜಾಗದ ಒಳಗಡೆಗೆ ನಡೀತಾ ಇರ್ತಕ್ಕಂಥ ಅನ್ಯಾಯಗಳು, ವಿಪ್ಲವಗಳು, ಅಟ್ರಾಸಿಟಿಗಳು, ಪೋಕ್ಸೋಗಳು, ಎಂಥದ್ದು ಪೋಕ್ಸೋಗಳು ಲೆಕ್ಕವಿಲ್ಲದಷ್ಟಿದೆ. ಆ ನೂರು ವರ್ಷ ಸಾವಿರ ವರ್ಷ ಆದರೂ ಎಚ್ಚೆತ್ತುಕೊಳ್ಳದೆ ಇರತಕ್ಕಂಥ ಸಮುದಾಯಗಳು ನಮ್ಮ ಕಣ್ಮುಂದೆ ಇದ್ದಾವೆ. ಅವ್ರು ಯಾರು ಅದ್ರ ಬಗ್ಗೆ ಏನು ಮಾತೇ ಆಡಲ್ಲ. ಅದನ್ನು ಬೆಂಬಲಿಸುವವರಿದ್ದಾರೆ, ಅವರೇ ಕಮ್ಯುನಿಟಿಯವರೇ ಬೆಂಬಲಿಸ್ಕೊಂಡು ಓಡಾಡ್ತಕ್ಕಂಥವರು ಇದ್ದಾರೆ. ಅಂಥ ಸಂದರ್ಭದಲ್ಲಿ ಕಂಟಲ್ಗೆರೆ ಅವರ ಕಾದಂಬರಿ ಒಂದು ಹೊಸ ಲೆಸನ್, ಒಂದು ಹೊಸ ಪಾಠವನ್ನ ಕೊಡ್ತಾ ಇದೆ, ಕೊಟ್ಟಿದೆ ಅಂತ ನಾನು ನಂಬಿದೆ. ಅದಕ್ಕಾಗಿ ಇನ್ನೊಬ್ರು ಯಾರೋ ಒಂದು ಮಾತಾಡಿದ್ರು, ಇದುವರೆಗೆ ಯಾವ ದಲಿತ ಆ, ಬೇಕಾದಷ್ಟು ಗ್ರೂಪ್ಗಳಾಗಿದಾವಲ್ಲ, ಆ ಬೇಕಾದಷ್ಟು ಗ್ರೂಪ್ಗಳ ಯಾವ ನಾಯಕರುವೇ ಈ ಯಾರು ಇದ್ರ ಬಗ್ಗೆ ಮಾತಾಡಿಲ್ಲ ಅನ್ನೋ ಮಾತನ್ನ ಯಾರೋ ಹೇಳಿದ್ರು. That is what is actually the response for a novel. ಅದರಂಥ ಪ್ರತಿಕ್ರಿಯೆ ಇನ್ನೊಂದಿಲ್ಲ. ಯಾತಕ್ಕೆ? The hard realities are known to every one. ತುಂಬ ಒಳ್ಳೆಯ ಪ್ರಶ್ನೆಗಳನ್ನು ಇವ್ರು ಹೇಳಿದ್ರು. ಇದಕ್ಕೆ ಈ ಮೊರಾಲಿಟಿ ಮೇಲೆ ಕರಪ್ಷನ್ನು ಇವುಗಳನ್ನೆಲ್ಲ ನಮ್ಮ ಲೆವೆಲಲ್ಲಿ ಅದನ್ನು ವಿವರಿಸ್ತೀವಿ. ಅದು ಬೇರೆ ಬೇರೆ ಅವರಿಗೆ ಬೇರೆ ಬೇರೆ ರೀತಿಯಲ್ಲಿ ವಿವರಿಸ್ತಕ್ಕಂಥ ಸಂದರ್ಭ ಬರುತ್ತೆ. ಅನೇಕ ನಾನು ಒಂದ್ಸಲಿ ಒಂದು ಪ್ರೊಟೆಸ್ಟ್ಗೆ ಹೋಗಿದ್ವಿ. ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಆಫೀಸಿಗೆ ಇನ್ಫೆಂಟ್ರಿ ರೋಡಲ್ಲಿ ಪೊಲೀಸ್ನವರಿಗೆ ಒಂದು ಮೆಮೊರಾಂಡಮ್ ಕೊಡೋ ಸಂದರ್ಭದಲ್ಲಿ ದಲಿತರ ಪ್ರಶ್ನೆ. ಅವತ್ತು ನಾನು ಸಿದ್ಧಲಿಂಗಯ್ಯ, ನಾನು ಸಿದ್ಧಲಿಂಗಯ್ಯ ಅಕ್ಕಪಕ್ಕ ಕೂತಿದ್ವಿ. ಎಲ್ಲ ಆಯಿತು, ಅಲ್ಲಿ ಪ್ರೊಟೆಸ್ಟ್ ಮುಗಿಸ್ಕೊಂಡು ಎದ್ದು ಹೊರಡ್ತಾ ಇದ್ವಿ. ಸಿದ್ಧಲಿಂಗಯ್ಯ ನಾನು ಸಿದ್ಧಲಿಂಗಯ್ಯ ನನ್ನ ಬಲಗಡೆ ಇದ್ದ, ಹಿಡ್ಕೊಂಡು ನಾನು ಮಾತಾಡ್ಕೊಂಡು ಹೋಗ್ತಾ ಇದ್ದೆ. ಅಲ್ಲೇ ಎದುರಿಗೆ ಇನ್ನೊಬ್ಬರು ಗೆಳೆಯರು ಸಿಕ್ಕಿದ್ರು. ಸಿದ್ಧಲಿಂಗಯ್ಯನ ಜೊತೆಗೆ ಬಹಳ ಕಾಲ ಇದ್ದವರು ಮತ್ತು ಅಲ್ಲಿಂದ ಅವರಿಂದ ದೂರವಾದವರು, ಮತ್ತು ಅವರು ರಾಜಕಾರಣದ ಒಳಗಡೆಗೆ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿದ್ದವರು, ಅವರು ಅಲ್ಲೇ ಓಡಾಡ್ತಾ ಇದ್ರಲ್ಲ, ಅವ್ರನ್ನ ನಾನು ಕರೆದೆ, ಬನ್ನಿ. ಅವ್ರ ಹೆಗಲ ಮೇಲೆ ನಾನು ಕೈ ಹಾಕೊಂಡು, ಇವ್ರ ಹೆಗಲ ಮೇಲೆ ನಾನು ಕೈ ಹಾಕೊಂಡು, ಇವ್ರ ಕಿವಿನಲ್ಲಿ ಒಂದು ಮಾತು ಹೇಳಿದೆ ನಾನು, ನೀವಿಬ್ಬರು ಮಾತಾಡಲ್ಲ, ಜಗಳ ಆಡಿದ್ದೀರಿ ಅಂತ ಗೊತ್ತು, ನಿಮ್ಮ ಹೆಗಲ ಮೇಲಿನ ಕೈಯಿಂದ ನನ್ನ ಹೆಗಲ ಮೇಲೆ ಇವ್ರ ಕೈ ಹಾಕಿದ್ದೀನಲ್ಲ, ನಿಮ್ಮಿಬ್ಬರ ನಡುವೆ ಒಂದು ಬಾಂಧವ್ಯ ಅಂತರಾತ್ಮದಲ್ಲಾದ್ರೂ ಬೆಳೀಲಿ ಅಂತ ಒಂದು ಕಿವಿ. ಆ ಗುರುಗಳೇ ಬರ್ತೀನಿ ಬರ್ತೀನಿ ಅಂತ. ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ದಲಿತ ಸಂಘರ್ಷ ಸಮಿತಿಯ ಒಳಗಡೆಗೆ ಅನೇಕ ಗುಂಪುಗಳ, ಆ ಗುಂಪುಗಳ ಬಗೆಗೆ ಆ ಅಂತ ದೊಡ್ಡ ಪ್ರತಿಭಟನೆ ಅಥವಾ ಅದು ನಡೆದಿಲ್ಲ, ಹೇಳಿಲ್ಲ ಯಾರು ಯಾರು ಅದನ್ನೊಂದು ದೊಡ್ಡ ಇಶ್ಯೂ ಮಾಡಿಲ್ಲ. ಅವ್ರವ್ರ ಪಾಡಿಗೆ ಅವ್ರವ್ರ ಪಾಡಿಗೆ ಅವ್ರವ್ರ ಪಾಡಿಗೆ ಅವ್ರ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸಾಮಾನ್ಯವಾಗಿ ಆ ರೀತಿಯಾದ ಒಡಕುಗಳಲ್ಲಿ ಬಹಿರಂಗಗೊಂಡ್ಬಿಡ್ತಾವೆ, ಬೇರೆ ಸಮುದಾಯಗಳಲ್ಲಿ ಪೇಪರ್ಗಳಲ್ಲಿ ಬಂದ್ಬಿಡ್ತಾವೆ. ಈ ದಲಿತ ಸಮುದಾಯದ ಒಳಗಡೆಗಿನ ಒಡಕುಗಳಲ್ಲಿ ಒಡಕಿನಲ್ಲಿ ಒಗ್ಗಟ್ಟಿದೆ ಅನ್ನೋ ರೀತಿ ನಾವೇನೋ ಒಂದು ಹೇಳ್ತೀವಲ್ಲ. ನಾನು ಮಾದೇವ ಒಂದ್ಸಲ ಕೇಳಿದೆ, ಅದು ಇಷ್ಟೊಂದೆಲ್ಲ ಗುಂಪುಗಳಾಗಿದಾವಲ್ಲ, ಏನು ಇರ್ಲಿ ಬಿಡಿ, ಅದು ಒಂದು ರೀತಿಯಲ್ಲಿ ಸ್ವಾತಂತ್ರ್ಯ, ಇಂಡಿವಿಜುವಲಿಸ್ಟಿಕ್ ಆದ ಸ್ವಾತಂತ್ರ್ಯ. ಆದ್ರಿಂದ ಈ ಕಾದಂಬರಿ ಕಾದಂಬರಿಯಾಗಿಯೂ ಸಮಾಜ ಸಾಮಾಜಿಕ ಪಠ್ಯವಾಗಿಯೂ ಸಾಂಸ್ಕೃತಿಕ ಪಠ್ಯವಾಗಿಯೂ ತುಂಬ ಮುಖ್ಯವಾದ ಒಂದು ಕಾದಂಬರಿಯನ್ನ ಈ ಮೊದಲು ಕೂಡ ಕಥೆಗಳ ಮೂಲಕ ಮತ್ತು ಅವರ ಆತ್ಮಕಥೆಯ ಮೂಲಕ ಬಹಳ ಒಳ್ಳೆಯ ಅನುಭವ ದ್ರವ್ಯಗಳನ್ನು, ಅನುಭವವನ್ನು ಈಗಾಗಲೇ ಓದುಗರಿಗೆ ಕೊಟ್ಟು ಒಂದು ದೊಡ್ಡ ಓದುಗ ಸಮುದಾಯವನ್ನು ನಿರ್ಮಾಣ ಮಾಡಿಕೊಂಡಿದ್ದಾರೆ. ಈ ಕಾದಂಬರಿ ಕೂಡ ಬಹಳ ಒಳ್ಳೆ ಕಾದಂಬರಿ ಅಂತ ನನ್ನ ವೈಯಕ್ತಿಕವಾದ ಅಭಿಪ್ರಾಯ.
ಇನ್ನು ಇಂಥದ್ದೇ ಕೆಲಸಗಳನ್ನು ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಗೆಳೆಯನಾಗಿ, ಇವರು ನಮ್ಮ ಮೇಷ್ಟ್ರ ಥರ. ಹೆಂಗೆ ಅಂದರೆ, ಇವರು ಯಾವ ಸ್ಕೂಲಲ್ಲಿ ಪಾಠ ಮಾಡ್ತಾ ಇದ್ದಾರೋ ಆ ಸ್ಕೂಲಲ್ಲಿ ನಾನು ಪ್ರೈಮರಿ ಸ್ಕೂಲ್ ಓದ್ತಾ ಇದ್ದೆ. ಆ ಪ್ರೈಮರಿ ಸ್ಕೂಲ್ ಆವಾಗ ಓದ್ತಾ ಎಪ್ಪತ್ತು ವರ್ಷದಿಂದ ಓದ್ತಾ ಇದ್ದಲ್ಲ, ಅಲ್ಲಿ ಈಗ ಮೇಷ್ಟ್ರು ಇವರಾಗಿರೋದ್ರಿಂದ ನಮ್ಮ ಮೇಷ್ಟ್ರು ಅಂತಲೇ ನಾನು ಇವ್ರನ್ನ. ನಮಸ್ಕಾರ ಎಲ್ಲರಿಗೂ.